ನಮಸ್ಕಾರ ಸಿಂಹ ರಾಶಿಯ ಪ್ರಿಯರೇ, ನಿಮ್ಮ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯಕ್ಕೆ ಸ್ವಾಗತ. ಈ ತಿಂಗಳು ನಿಮ್ಮ ಜೀವನದಲ್ಲಿ ಹೊಸ ಬೆಳಕು, ಹೊಸ ಚೈತನ್ಯ ಮತ್ತು ಹೊಸ ದಾರಿಗಳನ್ನು ತೆರೆದುಕೊಡುವ ಸಮಯ. ಗ್ರಹಚಲನೆಗಳ ಪ್ರಕಾರ ಈ ತಿಂಗಳು ಸಿಂಹ ರಾಶಿಯವರಿಗೆ ಉತ್ಸಾಹ, ಆತ್ಮವಿಶ್ವಾಸ ಮತ್ತು ಸಾಧನೆಗಳ ಕಾಲವಾಗಿದೆ. ಇಗೋ, ಡಿಸೆಂಬರ್ 2025 ನಿಮ್ಮ ಭಾಗ್ಯದಲ್ಲಿ ಏನನ್ನು ಬರೆದಿದೆ, ಆ ವಿಚಾರಕ್ಕೆ ಹೋಗೋಣ. ಒಟ್ಟು ಫಲಿತಾಂಶ. ಈ ತಿಂಗಳು ನಿಮಗೆ ಚುರುಕು, ಚೈತನ್ಯ ಮತ್ತು ಒಳಗಿನ ಜ್ವಾಲೆಯನ್ನು ಹೆಚ್ಚಿಸುವ ತಿಂಗಳು. ಮನಸ್ಸಿನಲ್ಲಿದ್ದ ಗೊಂದಲ ನಿಧಾನವಾಗಿ ಮಾಯವಾಗುತ್ತದೆ. ಕೆಲವು ಹೊಸ ಅವಕಾಶಗಳು ನಿಮ್ಮ ಬಾಗಿಲನ್ನು ತಟ್ಟುತ್ತವೆ. ನಿಮ್ಮ ಮಾತು, ನಡೆನುಡಿ ಮತ್ತು ಕಿರುನಗೆಯೇ ಈ ತಿಂಗಳು ಜನರನ್ನು ನಿಮ್ಮತ್ತ ಸೆಳೆಯುತ್ತದೆ. ಒಟ್ಟಾರೆ ಆತ್ಮವಿಶ್ವಾಸದ ಏರಿಕೆ ಮತ್ತು ಕೆಲಸದ ಫಲಿತಾಂಶಗಳಲ್ಲಿ ಮುಂದುವರಿದ ಯಶಸ್ಸು. ಉದ್ಯೋಗ ಮತ್ತು ವೃತ್ತಿ. ಉದ್ಯೋಗದಲ್ಲಿರುವವರು ಈ ತಿಂಗಳು ನಿಮ್ಮ ಪರಿಶ್ರಮಕ್ಕೆ ಸರಿಯಾದ ಫಲ ದೊರೆಯುವ ಸಮಯ. ಮಧ್ಯ ತಿಂಗಳ ಬಳಿಕ ಕೆಲಸದ ಹೊರೆ ಸ್ವಲ್ಪ ಹೆಚ್ಚಾದರೂ ಅದೇ ನಿಮಗೆ ಉತ್ತಮ ಸ್ಥಾನಮಾನ ಮತ್ತು ಗೌರವ ತರುತ್ತದೆ. ಶ್ರೇಷ್ಠತೆಯಿಂದ ಮಾಡಿದ ಕೆಲಸಗಳಿಗೆ ಮೇಲಧಿಕಾರಿಗಳ ಮೆಚ್ಚುಗೆ, ಹೊಸ ಜವಾಬ್ದಾರಿಗಳು ಮತ್ತು ಸ್ಥಿರತೆ ದೊರೆಯಲಿದೆ. ಉದ್ಯೋಗ ಬದಲಾವಣೆ ಯೋಚಿಸುತ್ತಿರುವವರು ತಿಂಗಳ ಕೊನೆಯ ಭಾಗದಲ್ಲಿ ಒಳ್ಳೆಯ ಅವಕಾಶ ಪಡೆಯಬಹುದು. ವ್ಯಾಪಾರ ಮಾಡುವವರಿಗೆ ಹೊಸ ಒಪ್ಪಂದಗಳು, ಹೊಸ ಗ್ರಾಹಕರ ಸೇರ್ಪಡೆ ಮತ್ತು ಹಣದ ಹರಿವು ಉತ್ತಮವಾಗುತ್ತದೆ. ವಿಶೇಷವಾಗಿ ಕಲೆ, ಶಿಕ್ಷಣ, ಭೂ ವ್ಯವಹಾರ ಮತ್ತು ವ್ಯವಸ್ಥಾಪನಾ ಕ್ಷೇತ್ರದವರಿಗೆ ಲಾಭ. ಪ್ರೀತಿ ಮತ್ತು ವೈಯಕ್ತಿಕ ಸಂಬಂಧಗಳು. ಪ್ರೀತಿ ಸಂಬಂಧಗಳಲ್ಲಿ ಈ ತಿಂಗಳು ಮೃದುವಾದ, ಹೃತ್ಪೂರ್ವಕ ಮತ್ತು ಶಾಂತ ಸಮಯ. ಸಂಬಂಧದಲ್ಲಿರುವವರು ಸಂಪರ್ಕ ಹೆಚ್ಚಾಗುತ್ತದೆ, ತಪ್ಪು ಅರ್ಥಗಳು ಸರಿಯಾಗುತ್ತವೆ ಮತ್ತು ಒಬ್ಬರನ್ನೊಬ್ಬರು ಅರ್ಥಮಾಡಿಕೊಳ್ಳುವಿಕೆ ಹೆಚ್ಚುತ್ತದೆ. ಅವಿವಾಹಿತರಿಗೆ ಈ ತಿಂಗಳು ಹೊಸ ಪರಿಚಯ ಅಥವಾ ಒಂದು ಹೃದಯಸ್ಪರ್ಶಿ ಸಂವಾದ ಆರಂಭವಾಗಬಹುದು. ಮನಸ್ಸಿನಾಳದಲ್ಲಿ ಇದ್ದ ವ್ಯಕ್ತಿಯೊಂದಿಗೆ ಸಂಬಂಧ ಗಾಢವಾಗುವ ಸಾಧ್ಯತೆ. ವಿವಾಹಿತರಿಗೆ ಮನೆಯ ವಾತಾವರಣ ಮೃದುವಾಗುತ್ತದೆ, ಮಕ್ಕಳು ಪ್ರಗತಿ ತೋರಬಹುದು, ದಂಪತಿಗಳ ನಡುವೆ ಹಿತತೆ ಹೆಚ್ಚುತ್ತದೆ. ಆರೋಗ್ಯ. ಆರೋಗ್ಯದ ವಿಚಾರದಲ್ಲಿ ಶರೀರದಲ್ಲಿ ಸ್ವಲ್ಪ ದಣಿವು, ಶೀತ ಅಥವಾ ಕಫ ತೊಂದರೆ ಕಾಣಿಸಬಹುದು. ಆದರೆ ದೊಡ್ಡ ತೊಂದರೆಯಿಲ್ಲ. ನಂತರದ ವಾರದಿಂದ ಆರೋಗ್ಯ ಸ್ಥಿರವಾಗಲು ಶುರುವಾಗುತ್ತದೆ. ನಿಮಗೆ ಒಂದು ಮುಖ್ಯ ಸಲಹೆ: ಮನಸ್ಸಿಗೆ ಅನಗತ್ಯ ಒತ್ತಡ ಕೊಡಬೇಡಿ. ಧ್ಯಾನ, ಯೋಗ, ಸ್ವಚ್ಛ ಆಹಾರ ಇವು ನಿಮಗೆ ಶಾಂತಿಯನ್ನು ಕೊಡುವವು. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಉತ್ತೇಜನದ ಸಮಯ. ಪಾಠಗಳಲ್ಲಿ ಏಕಾಗ್ರತೆ ಹೆಚ್ಚುತ್ತದೆ. ಉನ್ನತ ವಿದ್ಯಾಭ್ಯಾಸ ಮಾಡುತ್ತಿರುವವರಿಗೆ ಹೊಸ ಕಲಿಕೆಯ ಹಾದಿಗಳು ತೆರೆದುಕೊಳ್ಳುತ್ತವೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡುತ್ತಿರುವವರಿಗೆ ಸಮಯ ಬಹಳ ಅನುಕೂಲ. ಗುರುಗಳ ಮಾರ್ಗದರ್ಶನ ಸುಲಭವಾಗಿ ದೊರೆಯುತ್ತದೆ.
ಕುಟುಂಬ ಮತ್ತು ಸಾಮಾಜಿಕ ಜೀವನ. ಕುಟುಂಬದಲ್ಲಿ ಹರ್ಷ, ಸಂಭ್ರಮ ಮತ್ತು ಒಗ್ಗಟ್ಟು ಹೆಚ್ಚಾಗುತ್ತದೆ. ಮನೆಗೆ ಸಂಬಂಧಿಸಿದ ಕೆಲವು ಚಿಂತೆಗಳು ಪರಿಹಾರವಾಗಬಹುದು. ಹಿರಿಯರ ಆಶೀರ್ವಾದದಿಂದ ಹೊಸ ಕೆಲಸಗಳು ಸುಗಮವಾಗಿ ನಡೆಯುತ್ತವೆ. ಸಾಮಾಜಿಕ ಕಾರ್ಯಕ್ರಮಗಳು, ಆತ್ಮೀಯರ ಭೇಟಿ ಮತ್ತು ಸಂತೋಷದಿಂದ ಕೂಡಿದ ಸಂಭಾಷಣೆಗಳು ಹೆಚ್ಚಾಗುತ್ತವೆ. ಒಟ್ಟಾರೆ ಸಿಂಹ ರಾಶಿಯವರಿಗೆ ಡಿಸೆಂಬರ್ 2025 ಸಾಧನೆ, ಸಂತೋಷ, ಪ್ರೀತಿ ಮತ್ತು ಶುಭಫಲಗಳ ಕಾಲ. ಈ ತಿಂಗಳು ನಿಮ್ಮ ಆವರಣ, ನಿಮ್ಮ ಬೆಳಕು, ನಿಮ್ಮ ಕಿರಣ ಇವೆಲ್ಲವೂ ಹೆಚ್ಚು ಹೊಳೆಯುತ್ತದೆ. ಹೊಸ ವರ್ಷ ಪ್ರವೇಶಕ್ಕೂ ಇದು ಉತ್ತಮ ಆರಂಭದ ತಿಂಗಳು. ಶುಭವಾಗಲಿ. ಸಿಂಹ ರಾಶಿಯವರ ಜೀವನದಲ್ಲಿ ಬೆಳಕು ಸದಾ ಇರಲಿ. ಶುಭವಾಗಲಿ.